ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ನಮ್ಮ ಎಲ್ಲ ವೀಕ್ಷಕರಿಗೂ Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯ Ganesh ಚತುರ್ಥಿಯ ಒಂದು ಸೆಲೆಬ್ರೇಷನ್ ಯಾವ ಥರ ಇದೆ ಅಂತ ನೋಡಿ. ಪುಟ್ಟ ಗಣಪತಿ, ದೇವರ ಗುಡಿ, ಶ್ರೀ ಸಿದ್ಧಾರೂಢ, ಶ್ರೀ ಅನ್ನದಾನೇಶ್ವರ, ನಮ್ಮನೆ ಗಜಾನನ. ಮಕ್ಕಳಿಗೆ ಹಬ್ಬವೋ ಹಬ್ಬ. ಎಲ್ಲ ಪೂಜೆ ಆಗೋದು 1:30 2 ಗಂಟೆ ಆಯಿತು. ಪಟಾಕ್ಷಿ, ಮಕ್ಕಳು ಪಟಾಕ್ಷಿ ಹಾರಿಸ್ತಾ ಇದ್ದಾರೆ.
ಅವು ಇಷ್ಟೊತ್ನ್ಯಾಗ ಕಾಣಂಗಿಲ್ಲ, ಹುಷಾರಿ ಹತ್ತಿದ್ದು.
Thank you for watching. ನಮ್ಮ ಎಲ್ಲ ಸರದಿ ವೀಕ್ಷಕರಿಗೂ ಧನ್ಯವಾದಗಳು. ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಆಗಿ.